ನಮಸ್ತೆ. ತಾವು ಇತ್ತೀಚಿನ ಘಟನಾವಳಿಗಳ ನೋಡ್ಕೊಂಡು ಬರ್ತಾ ಇದ್ದೀರಾ. ಹಿರಿಯ ವಕೀಲರಾಗಿರ್ತಕ್ಕಂಥ ರಾಕೇಶ್ ಕಿಶೋರಿ ಅವರು ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸಿತಾರೆ ಸರ್. ಅಷ್ಟು ದೊಡ್ಡ ವಿದ್ಯಾವಂತರು, ಹಿರಿಯರು, ಬಹಳಷ್ಟು ತಿಳುವಳಿಕೆ, ಜ್ಞಾನ ಇದೆ. ಇಂಥ ವಿದ್ಯಾವಂತರೇ ಈ ತರ ಕೆಲಸ ಮಾಡಿದ್ರೆ ಇನ್ನ ಅವಿದ್ಯಾವಂತರು ಎಲ್ಲಿ ಹೋಗ್ತಾರೆ ಸರ್? ಹೇಳಿ ಸರ್, ಇದ್ರ ಈ ಘಟನೆಗಳ ಬಗ್ಗೆ.
ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂತಹ ಶ್ರೀ ಗವಾಯಿ ಅವರು ಏನು ಅವರು ಇತ್ತೀಚಿನ ದಿನಗಳಲ್ಲಿ ಅವರು ಒಬ್ಬ ಮುಖ್ಯ ನ್ಯಾಯಾಧೀಶರಾದ ಸಂದರ್ಭದಲ್ಲಿ ವಿಶೇಷವಾಗಿ ಇಡೀ ದಲಿತ ಸಮುದಾಯ ಅತ್ಯಂತ ಒಂದು ಪ್ರೀತಿ, ಅಭಿಮಾನ ಮತ್ತೆ ಒಂದು ಎಲ್ಲ ರೀತಿಯಲ್ಲೂ ಸಹ ಸಂತೋಷ ವ್ಯಕ್ತಪಡಿಸ್ತು. ಸೊ ಇಂಥ ಈ ಒಂದು ಅವರು ಗವಾಯಿ ಅವರ ಹಿನ್ನೆಲೆ ಇತಿಹಾಸ ನೋಡಿದ್ರೆ, ಇವರು ಸಾಮಾಜಿಕ ನ್ಯಾಯ ಮತ್ತೆ ಇಡೀ ಸಮ ಸಮಾಜ ನಿರ್ಮಾಣ ಮಾಡೋದಕ್ಕೆ ಸಾಕಷ್ಟು ಅವರ ಕೊಡುಗೆ, ಅವರ ಕುಟುಂಬದ ಕೊಡುಗೆನೂ ಇದೆ. ಈ ನಿಟ್ಟಿನಲ್ಲಿ ಯಾವುದೋ ಒಂದು ಸಣ್ಣ ಕೇಸು, ಒಂದು ಧಾರ್ಮಿಕವಾದಂತ ಕೇಸ್ ಇಟ್ಕೊಂಡು ಆ ರಾಕೇಶ್ ಕಿಶೋರ್ ಅಂತ ಹೇಳಿ ಅವರು 79 ವರ್ಷ ಅವರು ಹಿರಿಯ ಒಂದು ವಕೀಲರು. ಅವರು ಅಕ್ಷಮ್ಯ ಅಪರಾಧ ಮಾಡಿದ್ದಾರೆ. ಇಡೀ ಒಂದು ಸಂವಿಧಾನಕ್ಕೆ ಮತ್ತು ಇಡೀ ದೇಶವಾಸಿಗಳಿಗೆ ಅನ್ಯಾಯ ಮಾಡಿದ್ದಾರೆ ಅಥವಾ ಅವರಿಗೆ ಅಪರಾಧ ಎಸಗಿದ್ದಾರೆ. ಇವರಿಗೆ ಯಾವುದೇ ಕಾರಣಕ್ಕೂ ಸಹ ನಾವು ನೈಜ ಭಾರತೀಯರು, ಯಾವುದೇ ಕಾರಣಕ್ಕೂ ಸಹ ನೈಜ ಭಾರತೀಯರು ಇವರ ಅಪರಾಧನ ಒಪ್ಕೊಳ್ಳಕ್ ಸಾಧ್ಯನೇ ಇಲ್ಲ. ಇವತ್ತು ಏನು ನಮ್ಮ ಸಂವಿಧಾನದ ಒಂದು ಅಡಿಯಲ್ಲಿ, ಕಾನೂನು ಕಾಯ್ದೆಗಳ ಅಡಿಯಲ್ಲಿ ಅವಕಾಶ ಇದೆ. ಅವರಿಗೆ ಅತ್ಯಂತ ಕಠಿಣವಾದಂತಹ ಕ್ರಮ ನ್ಯಾಯಾಲಯ ತಗೋಬೇಕು, ನ್ಯಾಯಾಧೀಶರು ತಗೋಬೇಕು ಅಂತ ಕೇಳ್ತಾ, ಈ ಅವರಿಗೆ ಕಠಿಣವಾದಂತಹ ಒಂದು ಏನು ಶಿಕ್ಷೆ ಕೊಡೋ ಮೂಲಕ ಬೇರೆಯವರಿಗೂ ಸಹ ಒಂದು ದೊಡ್ಡ ಸಂದೇಶ, ಒಂದು ಅಖಂಡ ಭಾರತ ಏನಿದೆ, ಆ ನಿಟ್ಟಿನಲ್ಲಿ ಒಂದು ಬಲಿಷ್ಠ ಭಾರತಕ್ಕೆ ಒಂದು ಕಟ್ಟೋ ನಿಟ್ಟಿನಲ್ಲಿ ಅಥವಾ ಅರಿವು ಮೂಡಿಸೋದಕ್ಕೆ ಒಂದು ಇದು ಉದಾಹರಣೆ ಆಗ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ.